ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾವು hanuman chalis ಓದುವುದರಿಂದ ಅಥವಾ hanuman chalis ಕೇಳುವುದರಿಂದ ಏನೆಲ್ಲ ಲಾಭಗಳು, ಏನೆಲ್ಲ ಉಪಯೋಗ, ಯಾರು ಈ hanuman ಚಾಲೀಸ್ಗಳನ್ನು ಓದಬಹುದು ಅಥವಾ ಕೇಳಬಹುದು, ಇದರಿಂದ ಎಷ್ಟೆಲ್ಲ ಉಪಯೋಗಗಳು ನಮಗೆ ಸಿಗುತ್ತವೆ ಎನ್ನುವುದನ್ನು ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಈ ವಿಡಿಯೋಗೆ ಒಂದು ಲೈಕ್ ಹಾಗೂ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಕೊನೆ ಬಾರಿಗೆ ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. hanuman chalis, ಈ hanuman chalis ನಲವತ್ತು ಪದ್ಯವನ್ನು ಹೊಂದಿದೆ ಸ್ನೇಹಿತರೆ. ಈ hanuman ಚಾಲೀಸವನ್ನು ಪ್ರತಿಯೊಬ್ಬರೂ ಓದಬೇಕು. ಓದುವುದರಿಂದ ಎಷ್ಟೆಲ್ಲ ಅನುಕೂಲಗಳು ಎಂದರೆ ಹೇಳಲು ಅಸಾಧ್ಯ ಸ್ನೇಹಿತರೆ. ಹನುಮಂತ ಎಂದರೆ ಸಾಕು, ಎಂತಹ ಕಷ್ಟಗಳಿದ್ದರೂ ಕೂಡ ನಮ್ಮಿಂದ ದೂರವಾಗುತ್ತವೆ. ಪ್ರತಿಯೊಬ್ಬರಿಗೂ ಹನುಮಂತನ ರಕ್ಷೆ ಬೇಕೇ ಬೇಕು ಸ್ನೇಹಿತರೆ. ಹನುಮಾನನ್ನ ಪೂಜೆ ಮಾಡುವವರಿಗೆ ಯಾವುದೇ ರೀತಿಯ ಅಡೆ ತಡೆಗಳು ಬರುವುದಿಲ್ಲ. ಹನುಮಾನನ್ನ ಹನುಮಂತನನ್ನು ನಂಬಿದರೆ ಯಾವುದೇ ಕೆಟ್ಟ ಶಕ್ತಿಗಳು ಸಹ ನಮ್ಮ ಹತ್ತಿರ ಬರುವುದಿಲ್ಲ. ಹನುಮಂತನನ್ನು ನಂಬಿ ಹನುಮಂತನ ಧ್ಯಾನ ಮಾಡುವವರು ಸದಾ ಶನಿದೇವನ ಕೋಪಕ್ಕೆ ಗುರಿಯೂ ಆಗುವುದಿಲ್ಲ. ಏಕೆಂದರೆ ಹನುಮಂತನ ರಕ್ಷೆ ಆ ರೀತಿ ಸ್ನೇಹಿತರೆ. ಈ hanuman ಚಾಲೀಸವನ್ನು ಪ್ರತಿಯೊಬ್ಬರೂ ಓದಲೇಬೇಕು. ಓದುವುದರಿಂದ ತುಂಬ ಅನುಕೂಲಗಳಿವೆ. ನಿಮಗೆ ಮಾನಸಿಕ ಒತ್ತಡ ಅಥವಾ ಹಣಕಾಸಿನ ಸಮಸ್ಯೆ ಅಥವಾ ಪ್ರಯಾಣದಲ್ಲಿ ಭಯ, ಆತಂಕಗಳು, ಮನೆಯಲ್ಲಿ ಯಾರಾದರೂ ಮೋಸ ಮಾಡಿದ್ದಾರೋ ಅಥವಾ ಇನ್ಯಾವುದೋ ಅಡೆತಡೆಗಳು, ಮನೆಯಲ್ಲಿ ಕಲಹ, ಪ್ರತಿಯೊಬ್ಬರೂ ಈ ಪರಿಹಾರಗಳಿಗೆ ಓದಲೇಬೇಕು. hanuman ಚಾಲೀಸಲ್ಲಿ ನಲವತ್ತು ಪದ್ಯವನ್ನು ಹೊಂದಿದೆ. ಪ್ರತಿನಿತ್ಯ ಈ hanuman ಚಾಲೀಸನ್ನು ಓದುತ್ತಾ ಬಂದಲ್ಲಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಮೊದಲು ಮನಸ್ಸಿಗೆ ನೆಮ್ಮದಿ ಸಿಕ್ಕರೆ ಅದಕ್ಕಿಂತ ಇನ್ಯ ಏನು ಬೇಕು ಹೇಳಿ ಸ್ನೇಹಿತರೆ.
ಒಬ್ಬ ಮನುಷ್ಯ ಆರೋಗ್ಯವಾಗಿ ನೆಮ್ಮದಿಯಾಗಿ ಇದ್ದರೆ ಅಷ್ಟೇ ಸಾಕು. ಹಣ ಅಂತಸ್ತು ಆನಂತರ. ನಾವು ಚೆನ್ನಾಗಿದ್ದರೆ ಹಣ ಅಂತಸ್ತು ಎನ್ನುವುದು ನಾವು ಯಾವಾಗ ಬೇಕಾದರೂ ಸಂಪಾದನೆ ಮಾಡಬಹುದು. ನಮ್ಮ ಆರೋಗ್ಯವೇ ಸರಿ ಇಲ್ಲ ಎಂದರೆ, ನಾವೇ ಸರಿ ಇಲ್ಲ ಎಂದರೆ ಹಣ ಅಂತಸ್ತು ಎಷ್ಟಿದ್ದರೂ ವ್ಯರ್ಥ ಸ್ನೇಹಿತರೆ. ಇನ್ನು ಪ್ರಯಾಣ ಮಾಡುವಾಗ ನೀವು ನೋಡಿರಬಹುದು, ಅಂದರೆ ಯಾವುದೇ ಒಬ್ಬ ಬಸ್ ಆಗಬಹುದು, ಯಾವ ಒಬ್ಬ ಚಾಲಕನಾದರೂ ಸಹ ಹನುಮಂತನ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟಿರುತ್ತಾರೆ. ಏಕೆಂದರೆ ನಮ್ಮ ಪ್ರಯಾಣ ಸುಖಕರವಾಗಿರಲಿ, ನಾವು ಓಡಾಡುವ ಜಾಗದಲ್ಲಿ ಯಾವ ದುಷ್ಟಶಕ್ತಿಗಳು ಸಹ ನಮ್ಮ ಹತ್ತಿರ ಸುಳಿಯದಿರಲಿ ಎನ್ನುವ ಉದ್ದೇಶ. ನೀವು ಬಸ್ಸಿನಲ್ಲಿ ಓಡಾಡುವಾಗ ಅಥವಾ ಹೆಚ್ಚಾಗಿ ದೂರ ಪ್ರತಿನಿತ್ಯ ಪ್ರಯಾಣ ಮಾಡುವವರಾಗಿದ್ದರೆ ಹನುಮಾನ್ ಚಾಲೀಸವನ್ನು ಕೇಳುತ್ತಾ ಬನ್ನಿ ಅಥವಾ ಓದುತ್ತಾ ಬನ್ನಿ. ಆಗ ನಿಮ್ಮ ಮನಸ್ಸಿಗೆ ತುಂಬ ಖುಷಿ ಆಗುತ್ತದೆ ಹಾಗೂ ನೆಮ್ಮದಿ, ಯಾವುದೇ ಭಯ ಆತಂಕ ಎನ್ನುವುದು ಬರುವುದಿಲ್ಲ. ಇನ್ನು ಮನೆಯಲ್ಲಿ ತುಂಬ ಕಲಹಗಳು, ತುಂಬ ಕಿರಿಕಿರಿ ಇವೆಲ್ಲ ಇದ್ದವರು ಸಹ ಹನುಮಾನ್ ಚಾಲೀಸನ್ನು ಪ್ರತಿನಿತ್ಯ ಎಷ್ಟು ಸಾಧ್ಯವೋ ಅಷ್ಟು ಓದುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಹಾಗೂ ಓದಲಿಕ್ಕೆ ಬರದಿದ್ದವರು ಹನುಮಾನ್ ಚಾಲೀಸನ್ನು ಕೇಳುತ್ತಾ ಬನ್ನಿ ಸ್ನೇಹಿತರೆ. ಕೇಳುವ ಮೊದಲು ನಿಮ್ಮ ಕಿವಿಗೆ ಇಯರ್ಫೋನ್ ಹಾಕಿಕೊಂಡು ಕೇಳುತ್ತಾ ಬನ್ನಿ. ಇದರಿಂದ ತುಂಬ ಅನುಕೂಲಗಳು, ಪ್ರಯೋಜನಗಳು ಸಿಗುತ್ತವೆ ಸ್ನೇಹಿತರೆ. hanuman chalis ಅದಕ್ಕಿರುವ ಶಕ್ತಿಯೇ ಅದ್ಭುತವಾಗಿದೆ. ಆ ಶಕ್ತಿಯನ್ನು ವರ್ಣಿಸಲು ಅಸಾಧ್ಯ. ಇನ್ನು ನಮ್ಮ ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ. ಎಷ್ಟೋ ಜನಕ್ಕೆ ಹೃದಯಾಘಾತ ಹಾಗೂ ದೊಡ್ಡ ದೊಡ್ಡ ಮಾರಕ ಕಾಯಿಲೆಗಳು ಇರುತ್ತವೆ. ಅಂಥವರು ಸಹ ಈ ಹನುಮಾನ್ ಚಾಲೀಸನ್ನು ಓದುವುದರಿಂದ ಅಥವಾ ಕೇಳುವುದರಿಂದ ಸ್ವಲ್ಪ ಜೀವ ಭಯ ಅನ್ನುವುದು ಕಡಿಮೆ ಆಗುತ್ತಾ, ಆತಂಕ ಪೂರ್ಣವಾಗಿ ಕಡಿಮೆ ಆಗುತ್ತದೆ. ನಿಮ್ಮ ಮನೆಯಲ್ಲಾಗಬಹುದು, ಪ್ರಯಾಣದಲ್ಲಾಗಬಹುದು, ಹನುಮಂತನ ಒಂದು ಫೋಟೋವನ್ನು ಇರಿಸಿ. ಹನುಮಂತನ ಫೋಟೋ ಇದ್ದಲ್ಲಿ, ಹನುಮಂತನ ಧ್ಯಾನ ಮಾಡಿದಲ್ಲಿ ಯಾವ ತೊಂದರೆಗಳು ಅಡೆತಡೆಗಳು ಸಹ ಬರುವುದಿಲ್ಲ. ಈ ಹನುಮಾನ್ ಚಾಲೀಸ್ಗಿರುವಂತಹ ಶಕ್ತಿ ಅಪಾರ ಸ್ನೇಹಿತರೆ. ಇನ್ನು ವಿಗ್ರಹವನ್ನು ಯಾವ ರೀತಿ ಇಟ್ಟು ಪೂಜೆ ಮಾಡುತ್ತೀವೋ ಅಷ್ಟು ಸಹ ಅನುಕೂಲ. ಅದರಲ್ಲಿ ಹನುಮಾನ್ ಚಾಲೀಸನ್ನು ಪ್ರತಿನಿತ್ಯ ಕೇಳುತ್ತಿದ್ದವರನ್ನು ನೀವು ಒಂದು ಸಾರಿ ವಿಚಾರ ಮಾಡಿ. hanuman chalis ಓದುತ್ತಿದ್ದವರು ಅಥವಾ hanuman chalis ಕೇಳುತ್ತಿರುವವರು ಯಾರೂ ಸಹ ಧೃತಿಗೆಡುವುದಿಲ್ಲ. ಜೀವನದಲ್ಲಿ ಎಂತಹ ಕಷ್ಟ ಬಂದರೂ ಸಹ ಧೈರ್ಯದಿಂದ ಎದುರಿಸುತ್ತಾರೆ. ಅವರು ಯಾವ ಪೀಡೆ ಪಿಶಾಚಿಗಳಿಗೂ ಸಹ ಹೆದರುವುದಿಲ್ಲ. ಹನುಮಂತನ ಚಾಲೀಸನ್ನು ಪಠಿಸುವುದರಿಂದ ಅಥವಾ ಕೇಳುವುದರಿಂದ ನಮ್ಮ ಸುತ್ತಮುತ್ತಲಿನ ವಾತಾವರಣ ಸಕಾರಾತ್ಮಕದಿಂದ ಕೂಡಿರುತ್ತದೆ. ಯಾವುದೇ ದುಷ್ಟ ಶಕ್ತಿಗಳು ಸಹ ಹತ್ತಿರ ಬರುವುದಿಲ್ಲ ಸ್ನೇಹಿತರೆ.
ಹನುಮಾನ್ ಚಾಲೀಸ್ನಿಂದ ತುಂಬ ಅಂದರೆ ತುಂಬ ಅನುಕೂಲಗಳಿವೆ. ಅದನ್ನು ಹೇಳುತ್ತಾ ಹೋದರೆ ಸಾಕಷ್ಟು ದಿನಗಳೇ ಬೇಕು. ಹನುಮಾನ್ ಚಾಲೀಸ್ ಓದುವುದರಿಂದ ಇಷ್ಟೆಲ್ಲ ಉಪಯೋಗಗಳು ಇದ್ದರೂ ಸಹ ಈಗಲೂ ಕೆಲವರಿಗೆ ಅದರ ಬಗ್ಗೆ ಗೊತ್ತೇ ಇಲ್ಲ ಸ್ನೇಹಿತರೆ. ಕೆಲವರು ಸುಮ್ಮನೆ ಓದುತ್ತಾರೆ, ಸುಮ್ಮನೆ ಅದನ್ನು ಕೇಳುತ್ತಾರೆ ಎನ್ನುತ್ತಾರೆ. ಖಂಡಿತ ಇಲ್ಲ. ಹನುಮಾನ್ ಚಾಲೀಸನ್ನು ಕೇಳಿದವರಿಗೆ ಗೊತ್ತು ಅದರ ಶಕ್ತಿ ಏನು, ಅದರ ಉಪಯೋಗವೇನು ಅಂತ. ಯಾವುದೇ ಜೀವ ಭಯವಿರಲಿ ಸ್ನೇಹಿತರೆ, ನಿಮಗೆ ಒಂದು ದಿವಸಕ್ಕೆ ಒಂದು ಬಾರಿ ಅಥವಾ ಎರಡು ಬಾರಿ ಆ ನಲವತ್ತು ಪದ್ಯವನ್ನು ಕೇಳಿದರೆ ಖಂಡಿತ ನಿಮ್ಮ ಜೀವನದಲ್ಲಿ ಪವಾಡವನ್ನೇ ನೋಡುತ್ತೀರಾ ನೀವು. ಪವಾಡದ ರೀತಿ ನಿಮ್ಮ ಜೀವನವೇ ಬದಲಾಗುತ್ತದೆ. ಹನುಮಾನ್ ಚಾಲೀಸ್ನಲ್ಲಿ ಅಷ್ಟೊಂದು ಅಪಾರ ಶಕ್ತಿ ಇದೆ. ಪ್ರತಿಯೊಬ್ಬರು ಕೇಳಲೇಬೇಕಾದಂತಹ ಹನುಮಾನ್ ಚಾಲೀಸ್ ಇದು. ಹನುಮಾನ್ ಚಾಲೀಸವನ್ನು ಪ್ರತಿನಿತ್ಯ ಕೇಳುತ್ತಾ ಬಂದರೆ ಖಂಡಿತ ನಿಮಗೆ ಯಶಸ್ಸು. ಇನ್ನು ದೈವಿಕ ಮತ್ತು ಆಧ್ಯಾತ್ಮಿಕ ಬಲವನ್ನು ಪಡೆಯಲು ಸಹ ಈ ಹನುಮಾನ್ ಚಾಲೀಸ್ ಉಪಯೋಗವಾಗುತ್ತದೆ. ಪ್ರತಿಯೊಬ್ಬರಿಗೂ ಧ್ಯಾನದಲ್ಲಿ ಧ್ಯಾನಕ್ಕೆ ಕೂತರೆ ಅವರಿಗೆ ಮನಸ್ಸು ಒಂದು ಕಡೆ ನಿಲ್ಲುವುದೇ ಇಲ್ಲ, ಅಂದರೆ ಧ್ಯಾನದ ಬಳಿ ನಿಲ್ಲುವುದೇ ಇಲ್ಲ. ಪ್ರತಿನಿತ್ಯ ಮುಂಜಾನೆ ಎದ್ದ ತಕ್ಷಣ ಈ ಹನುಮಾನ್ ಚಾಲೀಸ್ ಕೇಳುತ್ತಾ ಬಂದರೆ ನಿಮ್ಮ ದಿನ ಸಂತೋಷದಿಂದ ಕೂಡಿ ನಿಮ್ಮ ಯಾವುದೇ ಕೆಲಸಗಳಲ್ಲಿ ಅಡೆತಡೆ ಅನ್ನುವುದೇ ಬರುವುದಿಲ್ಲ ಸ್ನೇಹಿತರೆ. ಪ್ರತಿಯೊಂದು ಕೆಲಸದಲ್ಲೂ ಜಯ ನಿಮ್ಮದಾಗುತ್ತದೆ. ಇದರ ಉಪಯೋಗಗಳನ್ನು ಪ್ರತಿಯೊಬ್ಬರೂ ತಿಳಿದುಕೊಂಡು ಈ ಉಪಯೋಗದಿಂದ ಆಗುವ ಲಾಭಗಳನ್ನು ಪಡೆದುಕೊಳ್ಳಿ. ಎಷ್ಟೋ ಜನ ಹೇಳುತ್ತಾರೆ, ನನ್ನ ಮನಸ್ಸೇ ಸರಿಯಿಲ್ಲ, ನನಗೆ ಬರುವಂತಹ ದುಡ್ಡಿನಲ್ಲಾಗಬಹುದು, ಮನೆಯಲ್ಲಾಗಬಹುದು, ಅಥವಾ ಆಫೀಸ್ನಲ್ಲಾಗಬಹುದು, ಹೊರಗಡೆ ಸುತ್ತಮುತ್ತ ವ್ಯವಹಾರಗಳಲ್ಲಾಗಬಹುದು, ಏಕೋ ತುಂಬ ದಿನದಿಂದ ಏನೋ ಒಂದು ಥರ ರೀತಿ ನನ್ನ ಜಾಗ ಬದಲಾವಣೆ ಆಗುತ್ತಿದೆ ಅಥವಾ ನನ್ನ ಜಾಗದಲ್ಲಿ ಏನೋ ಕಿರಿಕಿರಿ ಆಗುತ್ತಾ ಇದೆ ಎನ್ನುವವರು ಪ್ರತಿಯೊಬ್ಬರೂ ಈ ಹನುಮಾನ್ ಚಾಲೀಸವನ್ನು ಓದುತ್ತಾ ಬನ್ನಿ. ಪ್ರತಿನಿತ್ಯ ಮುಂಜಾನೆ ಎದ್ದ ತಕ್ಷಣ ಓದಬೇಕು ಸ್ನೇಹಿತರೆ. ಮುಂಜಾನೆ ಎದ್ದ ತಕ್ಷಣ ಇದನ್ನು ಓದುವುದರಿಂದ ಪ್ರತಿಯೊಂದು ಕೆಲಸದಲ್ಲೂ ಜಯ ನಿಮ್ಮದೇ. ಹಾಗೂ ನಿಮ್ಮ ಮನಸ್ಸಿನಲ್ಲಿ ಆಗುತ್ತಿರುವ ತಳಮಳ, ಕಿರಿಕಿರಿ ಮತ್ತು ಲಾಭ ನಷ್ಟಗಳನ್ನು ಇದು ಸರಿ ಮಾಡುತ್ತದೆ. ಪ್ರತಿಯೊಬ್ಬರ ಜೀವನದಲ್ಲಿ ಪವಾಡವನ್ನು ಸೃಷ್ಟಿ ಮಾಡುವಂತಹ ಹನುಮಾನ್ ಚಾಲೀಸನ್ನು ಪ್ರತಿಯೊಬ್ಬರು ಓದಿ ಇದರ ಉಪಯೋಗಗಳನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ. ಮತ್ತೊಂದು ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.